ರಾಜ್ಯ ಹೇಳಿದ್ರೆ ಬಂದ್ಬಿಟ್ಟು ನಾಲ್ಕು ಜನ ನಾಲ್ಕೇ ಜನ ನಿಂತ್ಕೊಂಡು ಡಿ ಸಿ ಆಫೀಸ್ ನಿಂತ್ಕೊಂಡು ಬಾವುಟ ಇಟ್ಕೋತಾರೆ, ಮತ್ತೆ ಹೋಗಿ ಕುಂತ್ಕೋತಾರೆ ಅಲ್ಲಿ, ಮತ್ತೆ ಯಾರಿಗೂ ಕರೆಯಲ್ಲ. ಅದು ಬಿಟ್ರೆ ಮುಗೀತು. ಅಪೇಕ್ಷಿತರಿಗೆ ಮಾತ್ರ ಪಕ್ಷ ಬೇರ್ ಸಮೇತ ಕಟ್ಬೇಕಂತಲ್ಲಿ ಪಕ್ಷ ಕಟ್ಟಿರೋದಲ್ಲಿ ಆಯ್ತು. ಒಂದ್ ಕಡೆ ಶ್ರೇಯಸ್ ಪಟೇಲ್ ಹೆಗಲ ಮೇಲೆ ಹೊತ್ಕೋತಾರೆ, ಇನ್ನೊಂದ್ ಕಡೆ ಸಿ ಪ್ರೀತಮ್ ಗೌಡ ಹೆಗಲ ಮೇಲೆ ಹೊತ್ಕೋತಾರೆ. ಯಾವ ಪಾರ್ಟಿ ಅಂತ ಕಾಣೋದು ನಾವಲ್ಲಿ? ಹೇಳಿ ಹೇಳಿ, ಹಾಸನ ಜಿಲ್ಲೆಯಲ್ಲಿ ಬಿಜೆಪಿ ಪರಿಸ್ಥಿತಿ ಏನಾಗಿದೆ ಹೇಳಿ. ಅಲ್ಲಿ ನಿಜವಾದ ಕಾರ್ಯಕರ್ತರು ಬಿಜೆಪಿ ಎಲ್ಲಿ ಹೋಗ್ಬೇಕು? ನಾವು ವೇದಿಕೆ ಮೇಲೆ ಮಾತಾಡಬಾರ್ದಲ್ಲ. ಹೌದು, ಈ ಮೂರ್ಖರಿಗಿಂತ ಮೊದಲೇ ಲೆಟರ್ ಬರ್ದಾಗಿತ್ತು ನಾವಲ್ಲಿ, ಏನೇನಾಗಿದೆ ಹಣೆ ಬರ ಏನೇನಾಗೈತೆ ಅಂತ. ನಿಜವಾದ ಬಿಜೆಪಿ ಮನೆ ಸೇರ್ಕೊಂಡ್ಬಿಟ್ರೆ ಹಾಸನ ಜಿಲ್ಲೆಯಲ್ಲಿ ಇವತ್ತು. ಇವತ್ತು ನಾನು ಹೇಳೋದು ಒಂದು ಮಾತು ಪ್ರೀತಮ್ ಗೌಡ್ರು ನೇರವಾಗಿ ಹೇಳ್ತೀನಿ ನಾನಲ್ಲಿ. ಆಯ್ತು, ನಿಖಿಲ್ ಕುಮಾರಸ್ವಾಮಿ ಬಗ್ಗೆ ಮಾತನಾಡ್ತಾ ಇದ್ದೀರಾ. ನಿಖಿಲ್ ಕುಮಾರಸ್ವಾಮಿ ಆಗ ಮಾತಾಡ್ತಾ ಈಗ ಮಾತಾಡ್ತಾ, ತಾವು ರಾಜ್ಯ ಮಟ್ಟದ ನಾಯಕರಲ್ವ ನೀವಲ್ಲಿ? ನೀವು ಮಂಡ್ಯದಲ್ಲಿ ಹೋಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಾ, ನಾವು ಇಂಡಿಪೆಂಡೆಂಟ್ ಆದ್ರೂ ನಿಂತು ಗೆಲ್ತೀವಿ ಅಂತೇಳಿ. ಮಡಿಕೇರಿ ಸ್ಟೇಟ್ಮೆಂಟ್ ಕೊಡ್ತೀರಾ, ಹಾಸನ ಸ್ಟೇಟ್ಮೆಂಟ್, ಸಂತೋಷ. ನೀವು ನಿಮ್ಮ ಮುಖ್ಯಮಂತ್ರಿ ಘೋಷಣೆ ಮಾಡಿ. ಮೊನ್ನೆ ಪ್ರಧಾನ ಕಾರ್ಯದರ್ಶಿಗಳೇ, ಎಷ್ಟು ಸಭೆ ಸಮಾರಂಭ ಮಾಡಿದ್ದೀರ ರಾಜ್ಯದಲ್ಲಿ ನೀವು ನಿಮ್ಮ ನೇತೃತ್ವದಲ್ಲಿ? ನಿಖಿಲ್ ಕುಮಾರಸ್ವಾಮಿ ಸುತ್ತ ತಕ್ಕಂತ ಹಾಕೊಂಡು ಇಡೀ ರಾಜ್ಯವನ್ನು ಹಾಕೊಂಡಲ್ಲಿ ಅವ್ನು ಹೊಗಳ್ತಿಲ್ಲ ನಾವಲ್ಲಿ. ನೀವ್ ಯಾವ ಸಭೆ ಸಮಾರಂಭ ಮಾಡ್ತಾ ಇದ್ದೀರಾ? ನೀವ್ ಯಾರು ನಿಮ್ ಜೊತೆ ಲೀಡರ್ ಕರ್ಕೊಂಡು ಹೋಗ್ತೀರಾ? ಈಗ ರೇಂಜ್ ರೋವರ್ ಕಾರ್ ತಗೊಬಿಟ್ಟಿದ್ಯಾ, ಎ ಸಿ ಕಾರ್ ಹಾಕೊಂಡು ಒಬ್ಬನೇ ಕುಂತ್ಕೊಂಡು ಹಿಂಗಡೆ ಗನ್ಮೆ ಮಾಡ್ಕೊಂಡು ಹೋಗ್ತೀಯಲ್ಲ ನೀನು. ಒಂದು ಇಪ್ಪತ್ತು ಜನ ಮಡಿಕೋ, ಇಪ್ಪತ್ತು ಕಾರ್ ಮಡಿಕೋ, ಹೋಗು ಹಳ್ಳಿ ಹಳ್ಳಿಗೆ ಹೋಗು, ಎಲ್ಲ ಕಡೆ ಹಾಸನ ಜಿಲ್ಲೆ ಒಂದು ಇಪ್ಪತ್ತು ಕಾರ್ಯಕ್ರಮ ಮಾಡು, ಹೋಗಿ ಎಲ್ಲ ರಾಜ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಲ್ವಾ, ಎಲ್ಲ ಕಡೆ ಮಾಡು. ಅವ್ನು ಯಾವನೊಬ್ಬ ಅಯೋಗ್ಯ ನನಗೆ ಫೋನ್ ಮಾಡಿದ, ಏ ನಮ್ಮ ಬಾಸು ಪ್ರೀತಮ್ ಗೌಡ್ರ ಬಗ್ಗೆ ಮಾತಾಡ್ತಿದ್ಯಾ, ಎಚ್ಚರಿಕೆ ಇರಲಿ ಅಂತ. ಲೋ ಗಂಡು ಅಂತ ಗಂಡ್ಸ್ ಕರ್ಕಬ ನನ್ನ ಎದುರುಗಡೆ ಎಲ್ಲ ಎಳೆ ಬಿಚ್ಚಿ ಬಿಚ್ಚಿ ಇಡ್ತೀನಿ ನಾನು. ಪ್ರೀತಮ್ ಗೌಡ್ರು ಸಾಚ ಅಂತ ಹೇಳ್ತಾರಲ್ಲ, ನಾನು ಹೇಳಿದ್ದೀನಿ, ಪ್ರಾ ಸತ್ಯ ಹೇಳ್ತೀನಿ, ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಯಾವುದೇ ದಾಖಲೆ ಸ್ಟಾಪ್ ಮಾಡಲ್ಲ. ಹರಿ ಬ್ರಹ್ಮ ಅಲ್ಲ, ಮೋದಿಜಿ ಬಂದ್ಬಿಟ್ಟು ಪ್ರೀತಮ್ ಗೌಡ ಒಳ್ಳೇನಿದ್ದಾನೆ, ನೀ ಸ್ಟಾಪ್ ಮಾಡಪ್ಪ ಅಂದ್ರೆ ಸ್ಟಾಪ್ ಮಾಡಲ್ಲ. ಅದು ಸತ್ಯ ಸತ್ಯತೆ ಕೋರ್ಟಲ್ಲಿ ಡಿಸೈಡ್ ಆಗ್ಬೇಕದು. ಒಂದು ಸತ್ಯ ಹೇಳ್ತೀನಿ ನಾನು ನಿಮಗೆ ಅಲ್ಲಿ. ಪ್ರೀತಮ್ ಗೌಡ್ರೆ, ಕೆದಕಿ ಮೈ ಮೇಲೆ ಹಾಕಬೇಡಿ ನೀವು. ಯಾವ ಕುಳ್ಳಂಗೋವಿ ಕಳಿಸ್ಬಿಟ್ಟು ಪ್ರೆಸ್ ಮೀಟ್ ಮಾಡ್ಸೋದಲ್ಲ, ನಿಮ್ ತಾಕತ್ತಿದ್ರೆ ನೀವೇ ಪ್ರೆಸ್ ಮೀಟ್ ಮಾಡಿ. ನಾನು ಪ್ರಾಮಾಣಿಕ ಇದ್ದೀನಿ, ನಾನು ಅಪ್ಪಟ ಬಿಜೆಪಿ ಇದ್ದೀನಿ, ನಾನು ನಾನು ಬೆರ್ಕೆ ಇಲ್ಲ, ಬೆರ್ಕೆ ಆಗಿಲ್ಲ ನಾನು. ನಾನು ಕಾಂಗ್ರೆಸ್ ಜೊತೆ ಸೇರಿಲ್ಲ, ನನ್ನ ಕೆಲಸಕ್ಕೋಸ್ಕರ ಕಾಂಗ್ರೆಸ್ನ ಮನೆ ಬಾಗಿಲು ತೊಟ್ಟಿಲ್ಲ ಮಂತ್ರಿಗಳಲ್ಲಿ. ಪೆಂಡ್ರ ಕೇಸು ನೀನು ಆರೋಪಿ ಅಲ್ವೇನಪ್ಪ? ನಿನ್ನ ಯಾಕೆ ಅರೆಸ್ಟ್ ಮಾಡಲಿಲ್ಲ? ಯಾಕೆ ಅರೆಸ್ಟ್ ಮಾಡಲಿಲ್ಲ? ನನಗೂ ಗನ್ಮ್ಯಾನ್ ಇತ್ತಲ್ವಾ? ನನ್ ಗನ್ಮ್ಯಾನ್ ತೆಗಿಸ್ತೇ, ನಿನ್ಗೆ ಯಾಕೆ ಗನ್ಮ್ಯಾನ್ ತಗೊಂಡೆ ನೀನು? ನೀನು ನನ್ನಂಗೆ ಸೋತ್ರ ಕ್ಯಾಂಡಿಡೇಟ್ ತಾನೆ ನೀನು.